Hi friends, Kitchen Queen Geeta ಚಾನಲ್ಗೆ ಸ್ವಾಗತ ಫ್ರೆಂಡ್ಸ್. ಇವತ್ತು ನಾನು ನಿಮಗೆ ನಮ್ಮ ಅಜ್ಜಿ ಅಮ್ಮ ಮಾಡುವಂಥ ಸಾಂಪ್ರದಾಯಿಕವಾದ ಮಾದೇಲಿ ಹೇಗೆ ಮಾಡೋದು ಅಂತ ಹೇಳಿಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಗೋಧಿಯಿಂದ ಮಾಡುವಂಥ ಮಾದೇಲಿ ಫ್ರೆಂಡ್ಸ್. ಪ್ಲೀಸ್ ಸ್ಕಿಪ್ ಮಾಡದೆ ಎಲ್ಲರೂ ಪೂರ್ತಿಯಾಗಿ ನೋಡಿಕೊಳ್ಳಿರಿ, ಅಂದರೆ ಕರೆಕ್ಟ್ ಮೆಜರ್ಮೆಂಟ್ ನಿಮಗೆ ಗುರ್ತಾಗುತ್ತದೆ. ಇಲ್ಲಿ ನೋಡಿ ಫ್ರೆಂಡ್ಸ್, ನಾನು ಎರಡು ಕಪ್ ಗೋಧಿ ತೆಗೆದುಕೊಂಡು ಈ ರೀತಿ ಹುರಿದುಕೊಳ್ತಾ ಇದ್ದೇನೆ. ಗೋಧಿ ಕಲರ್ ಸ್ವಲ್ಪ ಚೇಂಜ್ ಆಗೋವರೆಗೂ ಹುರಿಯಬೇಕು. ಈಗ ಗೋಧಿ ಹುರಿದು ಹುರಿದಿವೆ, ತೆಗೆಯೋಣ. ಇದೇ ಕಡಾಯಿಗೆ ಮತ್ತೆ ಒಂದೂವರೆ ಕಪ್ನಷ್ಟು ಕಡಲೆಬೇಳೆ ಹಾಕಿಕೊಳ್ಳೋಣ. ಹಾಕಿ ಇದು ಕಲರ್ ಚೇಂಜ್ ಆಗೋವರೆಗೂ ಹುರಿದುಕೊಳ್ಳಬೇಕು. ಇದು ಸಾಂಪ್ರದಾಯಿಕವಾಗಿ ಮಾಡುವಂಥ ಮಾದೇಲಿಯಾಗಿದೆ ಫ್ರೆಂಡ್ಸ್. ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿಯಾಗಿ ನೋಡಿರಿ. ಇಲ್ಲಿ ಅರ್ಧ ಕಪ್ನಷ್ಟು ಅಕ್ಕಿ ಹಾಕಿ ಅದನ್ನು ಹುರಿದುಕೊಳ್ಳಬೇಕು ಫ್ರೆಂಡ್ಸ್. ಅಕ್ಕಿ ಕಲರ್ ಸ್ವಲ್ಪ ಚೇಂಜ್ ಆಗಬೇಕು, ಭಾಳ ಆಗಬಾರ್ದು, ಸ್ವಲ್ಪ ಚೇಂಜ್ ಆದರೆ ಸಾಕು. ನೋಡಿ, ಇಷ್ಟ ಆದರೆ ಸಾಕು. ಇದನ್ನು ನೀವು ಮಿಕ್ಸಿಯಲ್ಲಿ ಮಾಡಿಕೊಳ್ಳಬಹುದು, ಇಲ್ಲ ಗಿರಣಿಗೂ ಹಾಕಿಸಿಕೊಳ್ಳಬಹುದು ಫ್ರೆಂಡ್ಸ್. ನಾನು ಇಲ್ಲಿ ಗಿರಣಿಗೆ ಹಾಕಿಸಿಕೊಂಡಿದ್ದೇನೆ, ಮಾದೇಲಿಗೆ ಅಂತಲೇ ಬೀಸುತ್ತಾರೆ. ಮಿಕ್ಸಿಯಲ್ಲಿ ಮಾಡೋದಾದರೆ ಸ್ವಲ್ಪ ತರಿ ತರಿಯಾಗಿ ಮಿಕ್ಸಿ ಮಾಡಿಕೊಳ್ಳಿರಿ. ನೋಡಿ, ಈ ರೀತಿ ಸಾನಿಸಿಕೊಂಡರೆ ಮೇಲ್ಗಡೆ ರವಾ ಬರಬೇಕು. ಈ ಬಂದಿರುವ ರವಾವನ್ನು ಸ್ವಲ್ಪ ಕೇರಿಕೊಳ್ಳಬೇಕು. ಒಂದು ಮರಕ್ಕೆ ಹಾಕಿ ಈ ರೀತಿ ಚೆನ್ನಾಗಿ ಕೇರಿ ಅದರಲ್ಲಿರುವ ಧೂಳನ್ನು ತೆಗೆದುಕೊಳ್ಳಬೇಕು ಫ್ರೆಂಡ್ಸ್. ಆ ರವಾ ಮತ್ತು ಹಿಟ್ಟನ್ನು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ಈಗ ಇದಕ್ಕೆ ಒಂದು ಚಿಟಿಕೆ ಉಪ್ಪು ಹಾಕಿಕೊಳ್ಳೋಣ ಫ್ರೆಂಡ್ಸ್.
ಉಪ್ಪು ಹಾಕಿ.
ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು ಫ್ರೆಂಡ್ಸ್. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕುತ್ತಾ ಇದನ್ನು ನಾದಿಕೊಳ್ಳಬೇಕು. ಮೊದಲಿಗೆ ಜಾಸ್ತಿ ನೀರು ಹಾಕಿಕೊಳ್ಳಬೇಡಿ, ಸ್ವಲ್ಪ ಸ್ವಲ್ಪನೇ ಹಾಕುತ್ತಾ ಈ ರೀತಿ ಚೆನ್ನಾಗಿ ನಾದಿಕೊಳ್ಳಬೇಕು ಫ್ರೆಂಡ್ಸ್. ಇದು ನಾವು ಚಪಾತಿಗೆ ನಾದುವ ಹಿಟ್ಟಿಗಿಂತಲೂ ಸ್ವಲ್ಪ ಗಟ್ಟಿಯಾಗಿರಬೇಕು, ಆ ರೀತಿ ನಾದಿಕೊಳ್ಳಿರಿ. ನಾದಿ ಈ ರೀತಿ ಉಂಡೆ ಮಾಡಿ ಇಡಬೇಕು ಫ್ರೆಂಡ್ಸ್. ಇಲ್ಲಿ ನಾನು ತೆಗೆದುಕೊಂಡಿರುವ ಮೆಜರ್ಮೆಂಟಲ್ಲಿ ಮೂರು ಈ ರೀತಿ ದಪ್ಪನಾದ ಉಂಡೆ ರೆಡಿಯಾಗಿವೆ ಫ್ರೆಂಡ್ಸ್. ಈ ಚಪಾತಿ ದಪ್ಪಗೆ ಮಾಡಿಕೊಳ್ಳಬೇಕು ಫ್ರೆಂಡ್ಸ್. ಮಾದೇಲಿಗೆ ತೆಳುವಾಗಿ ನಾವು ಚಪಾತಿ ಮಾಡೋ ಥರ ಮಾಡಬಾರ್ದು, ಸ್ವಲ್ಪ ದಪ್ಪಗೆ ಮಾಡಿಕೊಳ್ಳಬೇಕು. ಮಾಡಿ ಈ ರೀತಿ ಲಟ್ಟಿಸಿಕೊಳ್ಳಬೇಕು. ಇದು ಸೈಡ್ದಿಂದ ಕಟ್ಟಾದರೂ ಏನು ಪರವಾಗಿಲ್ಲ ಫ್ರೆಂಡ್ಸ್, ನಡೆಯುತ್ತದೆ. ನೋಡಿ, ಈ ರೀತಿ ದಪ್ಪಗೆ ಚಪಾತಿ ಮಾಡಿಕೊಳ್ಳಬೇಕು.
ಈಗ ಚಪಾತಿ ರೆಡಿಯಾಗಿದೆ. ಇದನ್ನು ತೆವೆಗೆ ಹಾಕಿಕೊಳ್ಳೋಣ. ತವೆ ಮೊದಲೇ ಬಿಸಿ ಇಟ್ಟಿದ್ದೆ. ತವೆಗೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಹಚ್ಚಿಕೊಳ್ಳಬೇಕು ಫ್ರೆಂಡ್ಸ್. ಇಲ್ಲಿ ನಾನು ಮರೆತೆ, ಸ್ವಲ್ಪ ಚಪಾತಿ ಹೊತ್ತಿದಂಗಾಯಿತು. ಸ್ವಲ್ಪ ನೀವು ತುಪ್ಪ ಅಥವಾ ಎಣ್ಣೆ ಹಚ್ಚಿಕೊಳ್ಳಿರಿ ಫ್ರೆಂಡ್ಸ್. ಈಗ ನೋಡಿ, ಎರಡು ಬದಿಯಲ್ಲೂ ಚೆನ್ನಾಗಿ ಚಪಾತಿ ಬೇಯಿಸಿಕೊಳ್ಳಬೇಕು ಫ್ರೆಂಡ್ಸ್. ಈ ಮಾದೇಲಿ ಒಂದು ಸಲ ಮಾಡಿ ನೋಡಿ ಫ್ರೆಂಡ್ಸ್, ತುಂಬ ರುಚಿಯಾಗಿರುತ್ತದೆ ಮತ್ತು ಎಷ್ಟು ದಿವಸ ಇಟ್ಟರೂ ಕೆಡುವುದಿಲ್ಲ. ಆದರೆ ಬೆಲ್ಲ ಮಾತ್ರ ಚಲೋ ಬೆಲ್ಲ ಹಾಕಬೇಕು. ಹದಿನೈದು ದಿವಸ ಅಂತೂ ನೀವು ಆರಾಮ್ಸೆ ಇಟ್ಟು ತಿನ್ನಬಹುದು ಫ್ರೆಂಡ್ಸ್. ನಾವು ಈ ಮಾದೇಲಿಯನ್ನು ಸಂಕ್ರಮಣಕ್ಕೆ ವಿಶೇಷವಾಗಿ ಮಾಡುತ್ತೇವೆ ಫ್ರೆಂಡ್ಸ್. ನಮ್ಮ ಉತ್ತರ ಕರ್ನಾಟಕದ ಸೈಡು ಮಾದೇಲಿ ಮಾಡೇ ಮಾಡುತ್ತಾರೆ ಸಂಕ್ರಮಣಕ್ಕೆ. ನಿಮ್ಮ ಕಡೆ ಸಂಕ್ರಮಣಕ್ಕೆ ಏನು ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಬಿಸಿ ಇರುವ ಚಪಾತಿ ಈ ರೀತಿ ಫೋಲ್ಡ್ ಮಾಡಿ ಬೆಲ್ಲನಿಗೆಯಿಂದ ಸಣ್ಣ ಸಣ್ಣ ಪೀಸಸ್ಗಳಾಗಿ ಮಾಡಿಕೊಳ್ಳಬೇಕು ಫ್ರೆಂಡ್ಸ್. ಇದು ಸ್ವಲ್ಪ ಆರಬೇಕು. ಇನ್ನೂ ಸ್ವಲ್ಪ ಬಿಸಿ ಇರುವಾಗಲೇ ಮಿಕ್ಸಿ ಮಾಡಿಕೊಳ್ಳಬೇಕು ಫ್ರೆಂಡ್ಸ್. ನೋಡಿ, ಒಂದು ಜಾರಿಗೆ ಹಾಕಿ ಮಿಕ್ಸಿ ಮಾಡಿಕೊಳ್ಳೋಣ. ರವೆ ಇರುತ್ತಲ್ಲ, ಆ ಅದಕ್ಕೆ ಇರಬೇಕು ಇದು ಮಾದೇಲಿ, ಅಂದರೆ ಚೆನ್ನಾಗಿರುತ್ತದೆ. ನೋಡಿ, ಈ ರೀತಿ ರವೆ ರವವಾಗಿ ಮಿಕ್ಸಿ ಮಾಡಿಕೊಳ್ಳಬೇಕು. ಅತಿ ಸಾಫ್ಟಾಗಿ ಮಾಡಿಕೊಳ್ಳಬೇಡಿ ಫ್ರೆಂಡ್ಸ್. ಈಗ ಇದಕ್ಕೆ ಬೆಲ್ಲ ಹಾಕೋಣ ಬನ್ನಿ. ಇಲ್ಲಿ ನೀವು ಜಜ್ಜಿ ಆದರೂ ಹಾಕಿಕೊಳ್ಳಬಹುದು, ಇಲ್ಲ ಈ ರೀತಿ ಹೆರೆ ಮನೆಯಿಂದ ಹೆರೆದು ಹಾಕಿಕೊಳ್ಳಬಹುದು ಫ್ರೆಂಡ್ಸ್. ಇಲ್ಲಿ ನಾನು ಎರಡು ಎರಡೂವರೆ ಕಪ್ನಷ್ಟು ಬೆಲ್ಲ ತೆಗೆದುಕೊಂಡಿದ್ದೇನೆ ಫ್ರೆಂಡ್ಸ್. ಬೆಲ್ಲ ನೋಡಿ ಹಾಕಿ, ನಿಮ್ಮಲ್ಲಿ ಸಿಹಿ ಜಾಸ್ತಿ ತಿನ್ನೋರಿದ್ದರೆ ಜಾಸ್ತಿ ಹಾಕಿ, ಇಲ್ಲ ಕಡಿಮೆ ತಿಂತಾರಂದರೆ ಕಡಿಮೆ ಹಾಕಿಕೊಳ್ಳಬಹುದು ಫ್ರೆಂಡ್ಸ್. ಹಾಕಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು ಫ್ರೆಂಡ್ಸ್. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಮೊದಲಿಗೆ ಜಾಸ್ತಿ ಬೆಲ್ಲ ಹಾಕಿದ್ದೀನೇನೋ ಅನ್ನಿಸ್ತದೆ, ಹಾಗೆ ಏನೂ ಆಗೋದಿಲ್ಲ ಫ್ರೆಂಡ್ಸ್. ಇನ್ನೊಂದು ಸಲ ಸ್ವಲ್ಪ ಗರ್ರ ಅನಿಸ್ಕೊಂಡು ಬಂದರೆ ಸಾಕು ಫ್ರೆಂಡ್ಸ್. ಅಂದರೆ ಚೆನ್ನಾಗಿ ಬೆಲ್ಲ ಮತ್ತು ಮಾದೇಲಿ ಹೊಂದುತ್ತದೆ ಅಂತ ಮಿಕ್ಸಿ ಮಾಡಿಕೊಳ್ಳಬೇಕು. ಈಗ ಅದೇ ತೆವೆಗೆ ಸ್ವಲ್ಪ ಬಿಳಿ ಎಳ್ಳು, ಕಸಕಸೆ ಹಾಕಿ ಹುರಿದುಕೊಳ್ಳಬೇಕು ಫ್ರೆಂಡ್ಸ್.
ಸ್ವಲ್ಪ ಎಳ್ಳು ಮತ್ತು ಕಸಕಸೆ ಚಟಪಟ ಅಂತ ಆವಾಜ್ ಆಗಬೇಕು. ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು ಫ್ರೆಂಡ್ಸ್. ನೋಡಿ, ಈಗ ಇವು ರೆಡಿಯಾಗಿವೆ. ಗ್ಯಾಸ್ ಆಫ್ ಮಾಡ್ತಾ ಇದ್ದೇನೆ. ಒಂದು ಕಲ್ಬತ್ತಿಗೆ ಸ್ವಲ್ಪ ಏಲಕ್ಕಿ ಮತ್ತು ಜಾಜಿಕಾಯಿ ಹಾಕಿ ಜಜ್ಕೋಬೇಕು ಫ್ರೆಂಡ್ಸ್. ಸಣ್ಣಗೆ ಪೌಡ್ರ್ ಮಾಡ್ಕೋಬೇಕು. ರುಚಿ ಕೊಡಲು ಇದನ್ನು ಹಾಕೋದು ಫ್ರೆಂಡ್ಸ್. ಇದಕ್ಕೆ ಒಣಶುಂಠಿ ಪೌಡ್ರನ್ನು ಹಾಕಿಕೊಂಡರೂ ನಡೆಯುತ್ತದೆ. ಇಲ್ಲಿ ನಾನು ಏಲಕ್ಕಿ ಮತ್ತು ಜಾಜಿಕಾಯಿ ಮಾತ್ರ ಜಜ್ಜಿ ಹಾಕಿಕೊಳ್ತಾ ಇದ್ದೇನೆ ಫ್ರೆಂಡ್ಸ್. ಸಣ್ಣಗೆ ಪೌಡ್ರ್ ಮಾಡಿಕೊಳ್ಳಬೇಕು. Kitchen Queen Geeta ಚಾನಲ್ನಲ್ಲಿ ಅನೇಕ ರೀತಿಯ ಫೆಸ್ಟಿವಲ್ ರೆಸಿಪಿಗಳು ಇವೆ ಫ್ರೆಂಡ್ಸ್. ಪ್ಲೀಸ್ ಒಂದ್ಸಲ ಚೆಕ್ ಮಾಡಿ. ನಿಮಗೆ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಪಕ್ಕದಲ್ಲೇ ಇರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ ಫ್ರೆಂಡ್ಸ್. ಹೀಗೆ ಹುರಿದುಕೊಂಡಿರುವ ಕಸಕಸೆ, ಎಳ್ಳು ಮತ್ತು ಹೆರೆದುಕೊಂಡಿರುವ ಒಣ ಕೊಬ್ಬರಿ ಹಾಕಿಕೊಳ್ಳಬೇಕು ಫ್ರೆಂಡ್ಸ್. ಚೆನ್ನಾಗಿ ಒಣಗಿರುವ ಕೊಬ್ಬರಿ ಹಾಕಿಕೊಳ್ಳಬೇಕು ಫ್ರೆಂಡ್ಸ್. ಈಗ ಇದಕ್ಕೆ ಡ್ರೈ ಫ್ರೂಟ್ಸ್ ಹಾಕೋಣ. ಇಲ್ಲಿ ನಾನು ಕ್ಯಾರ್ಬೇಜು, ಕಾಜು, ಒಣ ದ್ರಾಕ್ಷಿ ತೆಗೆದುಕೊಂಡಿದ್ದೇನೆ ಫ್ರೆಂಡ್ಸ್. ನಿಮಗೆ ಯಾವ ಬೇಕೋ ಅವು ಡ್ರೈ ಫ್ರೂಟ್ಸ್ ಹಾಕಿಕೊಳ್ಳಬಹುದು ಫ್ರೆಂಡ್ಸ್. ಡ್ರೈ ಫ್ರೂಟ್ಸ್ ಹಾಕಿದಷ್ಟು ಮಾದೇಲಿ ತುಂಬ ಚೆನ್ನಾಗಿರುತ್ತದೆ ಫ್ರೆಂಡ್ಸ್. ಈಗ ಸಣ್ಣಗೆ ಪೌಡ್ರ್ ಮಾಡಿಟ್ಟುಕೊಂಡಿರುವ ಏಲಕ್ಕಿ ಮತ್ತು ಜಾಜಿಕಾಯಿ ಪೌಡ್ರನ್ನು ಹಾಕಿಕೊಳ್ಳೋಣ. ನೋಡಿ, ಈ ರೀತಿ ಚೆನ್ನಾಗಿ ಎಲ್ಲ ಕಡೆಗೂ ಉದುರಿಸಿಕೊಳ್ಳಬೇಕು. ನಮ್ಮ ಸೈಡಲ್ಲಿ ಈ ಮಾದೇಲಿಗೆ ಮುಂಬೈ ಮಾದೇಲಿ ಅಂತಲೂ ಕರೀತಾರೆ ಫ್ರೆಂಡ್ಸ್. ಇದು ನಮ್ಮ ಊರಲ್ಲಿ ಫೇಮಸ್ ಆದ ಮಾದೇಲಿ ಫ್ರೆಂಡ್ಸ್. ಹಾಕಿ ಎಲ್ಲ ಹಾಕಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು ಫ್ರೆಂಡ್ಸ್. ಮೊದಲಿಗೆ ಬೆಲ್ಲ ಜಾಸ್ತಿ ಅನ್ನಿಸ್ತಾ ಇತ್ತು, ಈಗ ನೋಡಿ ಒಂದು ದಿವಸ ಇಟ್ಟರೆ ಸಾಕು, ಉದುರುದುರಾಗಿ ಚೆನ್ನಾಗಿ ಬರುತ್ತದೆ ಫ್ರೆಂಡ್ಸ್. ಹಾಕುವಾಗ ಸ್ವಲ್ಪ ಜಾಸ್ತಿನೇ ಹಾಕಿ, ಒಂದೆರಡು ದಿವಸ ನಂತರ ಸ್ವೀಟ್ ಕಡಿಮೆ ಆಗುತ್ತದೆ ಫ್ರೆಂಡ್ಸ್. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ನಮ್ಮ ಅಜ್ಜಿ ಕಾಲದಿಂದನೂ ನಾವು ಇದೇ ರೀತಿ ಮಾದೇಲಿ ಮಾಡುವುದು ಫ್ರೆಂಡ್ಸ್. ನೋಡಿ, ಉದುರುದುರಾಗಿ ಚೆನ್ನಾಗಿ ಬಂದಿದೆ ಅಂತ.
ನೀವು ಒಂದು ಸಲ ನಿಮ್ಮ ಮನೆಯಲ್ಲಿ ಮಾಡಿ ನೋಡಿ ಫ್ರೆಂಡ್ಸ್, ಹೇಗೆ ಬಂತು ಅಂತಲೂ ಕಮೆಂಟ್ ಮಾಡಿ ನನಗೆ. ಅದರ ಅಳತೆಯನ್ನು ಮಾತ್ರ ಸರಿಯಾಗಿ ಹಾಕಿಕೊಳ್ಳಿರಿ, ಅಂದರೆ ಮಾದೇಲಿ ರುಚಿನೂ ಚೆನ್ನಾಗಿ ಬರುತ್ತದೆ ಮತ್ತು ಉದುರುದುರಾಗಿ ಮಾದೇಲಿ ಚೆನ್ನಾಗಿ ಬರುತ್ತದೆ. ಹದಿನೈದು ದಿವಸ ಅಂತೂ ಇದು ಕೆಡೋದಿಲ್ಲ ಫ್ರೆಂಡ್ಸ್ ಮಾದೇಲಿ. ಅದರ ಬೆಲ್ಲ ಮಾತ್ರ ಒಳ್ಳೆಯ ಬೆಲ್ಲ ಹಾಕಿಕೊಳ್ಳಬೇಕು. ನೋಡಿ, ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಮಾದೇಲಿ ರೆಡಿ ಆಯಿತು.